ಐ ನೋಡ ಎಷ್ಟ್ ಚಂದ ಮಾಡ್ಲತ್ತಾಳ ವಿಡಿಯೋ.
ನೋಡಾಮಿ. ಹ್ಮ್, ಯಾವೂರಿಕಿಂದು?
ಅವೋ ದೇವ್ರೆ.
ನೋಡ ಮಮ್ಮಿ.
ಎಷ್ಟ್ ಚಂದ ಮಾಡ್ತಾರಲ್ಲ.
ನೋಡಾಮಿ. ಹ್ಮ್, ಯಾವೂರಿಕಿಂದು?
ಯವ್ವೋ.
ಅಯ್ಯ, ಎಟ್ರ ನೋಡಾಕತ್ತೀರಿ, ಎಟ್ರ ನಗ್ಲಾಕತ್ತೀರಿ ನೋಡ ನಾನು. ಹ್ಮ್, ಯಾವ್ರಿಕಿಂದು?
ನಿಮ್ಮ ಈ ಗಪ್ಪ ನೋಡೋದ್ ಬಿಟ್ಟು ಯಾವ ಊರ್ ಹಾಕಿದು, ಎಲ್ಲಿ ಹಾಕಿ, ಏನು ಕುಂಡರ್ಗೆ ಎಲ್ಲ ಕೇಳ್ತಾ ಇಡೀ ನೋಡ್ಬೇಕ ಬ್ಯಾಡ. ಹೆಂಗದಾಳ್ರಿ ಮಾಲಕ್ಕ ಹೊಸ್ದಾಗ್ ಬಂದಾಕಿ ನಿಮ್ಮ ಮೈದನ ಏಂತಿ? ಆಕಿಗೇನ್ರಿ ಬ್ಯಾನಿ ತಿಂದಿ ತಿಂದು ಎಮ್ಮಿ ಬಾತಂಗ ಬಾತಾಳ. ನನಗೇನ್ ಅನಸ್ರಿ ಅಕ್ಕೋರ, ಮೈದನ್ ಲಗ್ನ ಐತಂದ್ರ ನನಗ ಕೈ ಕೈ ಕೆಲ್ಸ ಮಾಡ್ತಾಳ, ಕೆಲ್ಸ ಬಾಳ ಆತದ, ನನಗ ಏನ್ರ ಹೆಲ್ಪ್ ಆತದ ಅಂತ ಹೇಳಿ ನಾ ತಿಳ್ಕೊಂಡಿನ್ರಿ. ಮತ್ತೇನು ಮಾಡಲ್ಲ ಏನ್ರಿ? ಅಲ್ಲೇನ್ ಮಾಡ್ತಾಳ್ರಿ ಮಣ್ಣಾಗ? ಏನ್ ಮಣ್ಣ ಮಾಡಲ್ರಿ ಹೆಂಗಸ. ಇನ್ನ ಬಂದ್ ತಿಂಗಳಾಗಿಲ್ರಿ, ಆ ಕಡ್ದ ಈ ಕಡೆ, ಈ ಕಡ್ದ ಆ ಕಡೆ ಮಾಡ್ಲಕತ್ತ. ಚಾಡ ಚುಚ್ಚದೆ ಚುಚ್ಚದು, ಚುಚ್ಚದೆ ಚುಚ್ಚದು. ನಮ್ಮ ಅತ್ತಿ ಸಸಿ ಜಗಳ ಇಟ್ಟಾಡ್ರಿ. ಎಟ್ ತಾಯಿ ಮಕ್ಳು ಇದ್ದಂಗ ಇದ್ದೇವ್ ನಾವು ಅತ್ತಿ ಸಸ್ತ್ಯಾರು. ಅಂತದೇನ್ ಮಾಡ್ತಾಳ್ರಿ? ಮುಂಜಾನೆ ಹೇಳ್ತಾಳ್ರಿ, ಮಾಡದೇ ನಾಲ್ಕು ಚಪಾತಿ. ಅದು ಎಂತ ಭೇದ ಭಾವ ಮಾಡ್ತಾ ಆತಿರಿ. ನನ್ನ ಗಂಡಗನ ನಾ ರಾತ್ರಿನು ಪೀತ್ರನು ತಂಗಳು ಚಪಾತಿ ಕೊಡ್ತಾಳ್ರಿ. ಆಕಿ ಗಂಡಗನ ಹಿಂಗ ತವ್ಯಾನ್ ತಗದ್ ಹಿಂಗ ಬಾಯಿಗೆ ಒತ್ತಾವ ನೋಡ್ರಿ. ಒಂದ್ ಬಾಯಿ ಸುಡ್ಬೇಕು ನೋಡ್ರಿ, ಗೊತ್ತಾತದ.
有人，
ನಾಕಂದ್ರ ನಾಕ್ ಚಪಾತಿ ಮಾಡ್ತಾಳ್ರಿ, ಮತ್ತೆ ಅದಕ್ಕೂ ಕೈ ಹಚ್ಚಲ್ ನೋಡ್ರಿ. ಒಗ್ಗರಣ, ಬಾಂಡೆ, ಕಸ ಪರ್ಶಿ ಎಲ್ಲ ಒರ್ಸ್ಕೊಳ್ಳೋದು, ತೊಳ್ಕೊಳ್ಳೋದು, ಪಲ್ಯ ಮಾಡೋದ್, ಪೂಜಿ ಪುನಸ್ಕಾರ ಎಲ್ಲಾ ನಾನೇ ಮಾಡ್ತೀನಿ ನೋಡ್ರಿ. ಅವ್ ನಾಕ್ ಚಪಾತಿ ಮಾಡ್ತಾಳ್ರಿ, ಬೆಡ್ ಮ್ಯಾ ಪ್ಯಾನ್ ಹಚ್ಕೊಂಡು ಮಕ್ಕೊಂಡ್ಬಿಡ್ತಾವ ಮಾಡ್ಕೊತ. ಹರ್ ಗುರ್ರ್ ಹರ್ ಗುರ್ರ್ ಹರ್ ಗುರ್ರ್ ಬಂದ್ ನಮಗೆ ನಿಗರಾಡ್ತಾವ. ನಿಮ್ ಅತ್ತಿಯವ್ರ ಏನು ಅನ್ನಲ್ಲ ಏನ್ರಿ? ನಾ ಮತ್ತೇನತ್ತಾಳ್ರಿ ಮೂರಾದಿ ಮಣ್ಣ. ಆಕಿ ಒಂದ್ ನಾಲ್ಕೇ ನಾಕ್ ಹೆಚ್ಚಿಗೆ ಹಿತ್ತಳೆ ಬಾಂಡ್ಯಾ ಗಂಗಳ ತಂದಾಳ್ರಿ, ಅದಕ್ಕೆ ಫ್ಯಾನ್ ಆಗ್ಬಿಟ್ಟಾಳ್ರಿ ನಮ್ಮ ಅತ್ತೆ ಅಕ್ಕಿದು.
有人，
ಏನ್ ಕೇಳ್ತ್ರಿ ಅಕ್ಕೋರ, ಇಟ್ಟು ನಾಟಕ ಮಾಡ್ತಾಳ, ಏನ್ ಹೇಳೋದೆವ್ವ, ಆಕಿದ ಹೆಸರೇ ಬರ್ಲಿವ ನನಗ. ಐಶ್ವರ್ಯ ರೀ. ಹ್ಞೂ, ಐಶ್ವರ್ಯ ನೋಡ್ರಿ. ನಾ ಮೊನ್ನೆ ಅಂದೆ, ಹೊಲಕ್ ಹೋಗ್ ಬರ್ತೀನಿ, ಒಂದ್ ಎರಡು ಕುಕ್ಕರ್ ಹಚ್ಚ ಐಶ್ವರ್ಯ ಅಂದೆ ರೀ. ಏ ಅಕ್ಕ, ನನ್ಗೆ ಏನೂ ಬರಂಗಿಲ್ಲ, ನಮ್ಮ ಮನ್ಯಾಗ ಏನೂ ಹಚ್ಚಿಲ್ಲ ಅಂತ ಹೇಳ ಅಂತಾಳ್ರಿ. ನಾವೇನ್ ಹೊಟ್ಯಾಗ ಇರ್ಲಿಕ್ಕ ಕಲ್ತ್ ಬಂದಿವೇನ್ರಿ ಅಕ್ಕೋರ? ಇಲ್ಲ ಅಲ್ರಿ, ನಾನು ಡಿಗ್ರಿ ಮಾಡೀನ್ರಿ, ಬಂದ್ ಈಗ ಅಡ್ಗಿ ಮಾಡಕತ್ತೀನಿ, ಹೊಲ್ದಾಗ ಹೊಂಟಿಲ್ರಿ ಈಗ.
ಏ, ಆಕಿಂದೇನ್ ಮಾತಾಡತಿದೆ ಐಶ್ವರ್ಯ ಐಶ್ವರ್ಯ ಅಂತೇಳಿ?
ಏನಿಲ್ರಿ ಅತ್ತಿ.
ಏ, ಆಕಿಗೇನೋ ಅನ್ನೋದಿಲ್ಲ ನೋಡಿ, ಈಗ ಹೇಳ್ತೀನ. ಅವ್ರ ಅವ್ವಪ್ಪ ಎಷ್ಟ್ ಕಷ್ಟಪಟ್ಟು ಬೆಳ್ಸ್ಯಾರ ಗೊತ್ತದ ನಿನಗ?
有人，
ಹೌದ್ ಹೇಳ್ರಿ ಅತ್ತಿ, ಆಕಿ ಕಾಜಿ ಸಸಿ ನಿಮಗ ನಾ ಏನು ಅನ್ನಲ್ ತೋರಿ. ಆಕಿ ಎಲ್ಲ ನನಗೆ ಅನ್ರಿ, ಎಲ್ಲಾರ ಮೆಟ್ಟಲೆ ಹೊಡ್ರಿ ನನಗೆ. ಆಕಿ ಕಷ್ಟ ಬೆಳ್ಸ್ಯಾರ, ನಮಗ ತಿಪ್ಪೆನ್ ಬಿದ್ದಿತ್ತಂದಾರ. ಯಾಕರ್ ಲಗ್ನ ಆಕಿ ನನ್ನ ಹಂಗಾಗ್ಯದ ಯವ್ವ. ಹಿಂಗ ನೋಡ್ರಿ ಯಾಕೋರ್, ನಮ್ಮ ಮನೆ ಸಂಸಾರ ಹೋರ್ ನೀವು. ಈಗ ನನ್ ಜರ ಕೂತ್ ಮಾತಾಡಿದ್ರೆ ಹೊಯ್ಕೋತಾರ ನಮ್ಮ ಮನ್ಯಾಗ, ಹೋರಿ.